ನಿನ್ನ ಕಂಗಳ
ಹೈದರಾಬಾದ್ಗೆ ಹೋಗಲಿ, ಬಾಂಬೆಗೆ ಹೋಗಲಿ, ಚೆನ್ನೈಗೆ ಹೋಗಲಿ, ಇವತ್ತು ಅಪ್ಪು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ.
ಪ್ರೇಮದ ನುಡಿಯ ಕೇಳಿ
ಅವರಿಲ್ಲಾಂದ್ರೂ ಈಗಲೂ ನಾವೇನೇನು ಮಾತಾಡ್ತಿದ್ದೀವಿ ಏನು ಅಂತ ಈಗಲೂ ನನ್ನಲ್ಲಿ, ನನ್ನ ಹೃದಯದಲ್ಲಿ ಇದ್ದಾರೆ.
ನಿನ್ನ ಕಂಗಳ ಬಿಸಿಯ ಹನಿಗಳು ಆ ಪ್ರೀತಿಯ ಮನ ಮರೆವುದೇ.
ನಾನು ನನಗೆ ಗೊತ್ತಿಲ್ಲ. ಆಮೇಲೆ ಒಂದು ಸತಿ ನನಗೆ ಅಪ್ಪು ಕಂಟೆಡ್ ಆಯಿತು. ಮ ಒಂದು ಮೀಟಿಂಗ್ನಾಗಿದ್ದರು ಸದಾಶಿವನಗರದಲ್ಲಿ.
ಹ್ಮ್
ಬೆಳಗಾಂನಿಂದ ಹುಬ್ಳಿಂದ ಸ್ವಲ್ಪ ನನ್ನ ಸಂಬಂಧಿಕರು ಸಹಪಾಠಿಗಳು ಬಂದರು.
ಹ್ಮ್
ಶೂಟಿಂಗ್ ಕರ್ಕೊಂಡು ಹೋಗ್ತೀನಿ, ಅಪ್ಪು ನೋಡಿಸ್ತೀನಿ ಬನ್ನಿ ನೀವು, ಅಪ್ಪು ಹತ್ರ ಫೋಟೋ ಹೊಡ್ಸ್ಕೊಬೇಕು ಅಂತಂದರು.
ಹ್ಮ್
ನೀವು ಕರ್ಕೊಂಡೋಗಿ ಅಪ್ಪು ಜೊತೆ ಫೋಟೋ ಹೊಡ್ಸ್ಕೊತೀನಿ ಬನ್ನಿ ಅಂತ ಹೇಳ್ಬಿಟ್ಟು <coughs> ಕರ್ಕೊಂಡೋದಾಗ ನನ್ನ ಒಳಗಡೆ ಬಿಡಲಿಲ್ಲ. ನನ್ನ ಗುರ್ತಿರೋರೇನೆ, ಏಯ್ ಅಪ್ಪು ಇಲ್ಲ ಹೋಗ್ರಿ ರೀ, ಹೋಗ್ರಿ, ಯಾರ್ರೀ ನೀವು ರೀ ಸ್ವಾಮಿ, ಅಪ್ಪು ಬೇಕ್ರಿ. ಏಯ್ ಏನೇ ನೀನು ಅಪ್ಪು ಗಿಪ್ಪು ಅಂತ ದೊಡ್ಡದಾಗಿ ಮಾತಾಡ್ತಿದ್ದೀನಿ ನೀನು, ಏನು ಮರ್ಯಾದೆ ಕೊಟ್ಟು ಮಾ ರೀ ಸ್ವಾಮಿ, ಅಪ್ಪು ರೀ, ಅಪ್ಪು ಕರೀರಿ ಅಂತ ಅಂದಿದ್ದಕ್ಕೆ ಇಬ್ಬರು ಮೂವರು ಹೊಡೆಯಕ್ಕೆ ಬಂದ್ಬಿಟ್ರು, ಒಳಗಡೆನೇ ಬಿಡಲಿಲ್ಲ ನನ್ನ.
ಹ್ಮ್.
ಅವಾಗ ನಾನು ಹೇಳಿದೆ, ಎಲ್ಲಿದ್ದಾರೆ ಅಂದೆ. ಅಲ್ಲಿ ಮ್ಯಾಲ್ಗಡೆ ಇದ್ದಾರೆ, ಮೀಟಿಂಗ್ನಾಗಿದ್ದಾರೆ, ಯಾರನ್ನೂ ಒಳಗಡೆ ಬಿಡಲ್ಲ ಅಂದರು. ಇಡೀ ಸ್ವಾಮಿ ಇವರೆಲ್ಲ ನನ್ನ ಜೊತೇಲಿ ಬಂದಿದ್ದಾರೆ, ಯಾರನ್ನೂ ಬಿಡಲ್ಲ ಅಂತೀರಾ? ಅವ್ರು ಹೇಳ್ತಾರೆ, ಯಾರೊಬ್ಬರು ಗುರ್ತಾದವರು ಬರಿದ್ರು ಅವರು, ನೀವಾ ಕೃಷ್ಣವರೇ ಯಾವಾಗ ಬಂದ್ರಿ, ಬನ್ನಿ ಬನ್ನಿ, ಅಪ್ಪು ಅಲ್ಲಿದ್ದಾರೆ ಅಂದರು. ನಾವು ಇನ್ನೊಬ್ಬರು, ನೀವು ಒಬ್ಬರು ಮಾತ್ರ ಒಳಗಡೆ ಹೋಗಿ ಅಂದರು. ಅವ್ರ ಜೊತೇಲಿ ಬಂದ್ಬಿಟ್ಟು ಅದು ಹೆಂಗೆ ನಾವು ಅವ್ರು ಬಿಟ್ಬಿಟ್ಟು ಒಳಗಡೆ ಹೋಗಲಿ. ಆಮೇಲೆ ಕಡೆಗೆ ಬಿಡಲ್ಲ ಅಂದು ಗೊತ್ತಾಯಿತು, ನಾನೇ ಹೊರಟ್ಬಿಟ್ಟೆ. ಮೀಟಿಂಗ್ ಮ್ಯಾ ಇದ್ರು ಅಪ್ಪವರು ಸೀದಾ ಹೊರಟ್ಬಿಟ್ಟು ಆಮೇಲೆ ಹಿಂಗಂದೆ ಅಪ್ಪುಗೆ, ಹಿಂಗಂದ್ಬಿಟ್ಟು ಅಲ್ಲೇನು ಮಾತಾಡಿದ್ರು ಗೊತ್ತಿಲ್ಲ, ಸೀದಾ ಬಂದರು ಅಪ್ಪು ನನ್ನ ಹತ್ರ ಬಂದರು. ಅದಿನ್ನ ಫೋಟೋ ಎಲ್ಲ ಬೇಕಾದ್ರೆ ನನ್ನ ಹತ್ರ ಒಂದು ಫೋಟೋ ತೆಗಿಬೇಕು, ಹಳೆ ಫೋಟೋ ಇದೆ. ಆಮೇಲೆ ಬಂದರು, ಯಾವಾಗ ಬಂದ್ರಿ ಅಂದರು. ಏನಿಲ್ಲ ಅಪ್ಪು, ನಮ್ಮ ಹುಬ್ಳಿ ಬೆಳಗಾಂನಿಂದ ಅಭಿಮಾನಿಗಳು ಬಂದರು, ನಾನು ಅವ್ರಿಗೊಂದು ಮಾತು ಕೊಟ್ಟಿದ್ದೆ, ಅಪ್ಪು ನೋಡೋಕ್ಕೆ ಒಳಗಡೆ ಬಿಡ್ತಾರ ಹಂಗೆ ಹಿಂಗೆ ಅಂದರು. ಅಪ್ಪು ಜೊತೆಲಿ ಫೋಟೋ ಹೊಡ್ಸ್ಕೊಬೇಕು ಅಂದರು. ಅದಕ್ಕೆ ಅಪ್ಪು ಬಾ, ಅಪ್ಪು ಜೊತೆಲಿ ಒಂದು ಫೋಟೋ ಹೊಡ್ಸ್ಕೊ ಹೊಡ್ಸ್ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ ಅಪ್ಪು. ಅದಕ್ಕೆ ಯಾರೋ ಅವನು ಲೋಕೇಶನೋ ಯೋಗೇಶನೋ ಗೊತ್ತಿಲ್ಲ, ಹೋಗೈತೆ ಹತ್ ಯಾವ ನೀನು ಅಂತಂದರು. ನೋಡಪ್ಪು ಅಂದೆ, ಯಾರ್ಯಾರು ಅಲ್ಲಿದ್ದಾರೆ ನೋಡಿ ಅಂದೆ. ಆಮೇಲೆ ಕರೆದ್ರು, ಬಾಯ್ಲಿ ಬನ್ರೀ ಬಾಪ, ಯಾರನ್ನೂ ಹೋಗೋ ಬರೋ ಅಂತಿರಲಿಲ್ಲ ಅಪ್ಪು. ಕರೆದ್ಬಿಟ್ಟು, ನನಗೆ ಬೇಕಾದವರು ಇವರು, ನಮ್ಮ ಮನೆಯಲ್ಲೇ ಒಂದು ಸದಸ್ಯ ಅಂತ ಹೇಳಿದಂಥ ವ್ಯಕ್ತಿ ಹೇಳಿದಂಥ ವ್ಯಕ್ತಿ ಇವತ್ತು ಅವರಿಲ್ಲ.
ಹ್ಮ್.